ನಿ ರೈತನ ಮಗಳ ಅದಿಲ್ಲ ಹೌದು हल्ला ಕಸ ತಗದೇ ಇಲ್ಲ ತೊಗರಿ हल्ला ಕಸ ತಗದೇ ಬರೆ ಪಡೆದ ಹೇಳಿ ಅವನು ಅವనికి ಈ ಸಿಂಗಾದ हल्लाಗ ಬೈಲ हल्लाಗ ಬಂದiali ಕಿ ಬರೆ ಜೋಳದವla ಚಾಜೀವla ಗಾಂಜೋಳ हल्लाಗಾಟೆ ಬಂದiali ಕಿ ಎದರ ಕಸ ತಗಿತಿ ದಿ ಮಮ್ಮಿ ಏನ ಅದ ಇದೆ ಏನ ಕಾಂಗ್ರೆಸ್ ಕಾಂಗ್ರೆಸ್ कसा ಈ ಕwalla ತಗದಲಿಕ್ಕೆ ಮ್ಯಾಳಗೆ ಮಂತ ತಗಡಾಳಿಕೆ ಅವನು ಕರಕಿ ಕರಕಿ ಅದೊಂದು ಕರಿ ಕಿ ಬೆಕ್ಕಿ ಬೆರ ಅರ್ಯೇ ಬರುತ್ತೆ ಬೇಡ ಇದು ವರ್ಷಕ್ಕ ಎಷ್ಟು ಮಮ್ಮಿ ಅಬ್ಬೇ ಪಕ್ಕ ರೈತನ ಮಗಳಾದ್ರೆ ಒಂದು ವರ್ಷಕ್ಕೆ ನಮ್ಮ ರೈತರು ಎಷ್ಟು ಬೆಳೆ ಬೆಳಿತಾರ ಹೇಳಿ ಎಷ್ಟು ಹೇಳಿ ಆಯ್ತು ಆಯ್ತು ಐದ ನನಗೆ ಸಾಕತ್ ನೋಡಿ ಏ ಕಾಕ ನಿನ್ನ ಪಾಳೆ ಇನ್ನು ತೂರ ಇತ್ತು ನೀ ಅವ ನೋಡಲ್ಲ ಹೇಳಾಕಲ್ಲ ಹೇಳಾಕ ಅಲ್ಲ ನೀ ಸರಿ ಇಲ್ಲ ಮುಂದ್ಯಾವ ನೋಡೇ ಬಿಡ್ತೀನಿ ಅವ್ನು ಅವನು ಅದ್ರ ಕೈ ಅಂದೇನವ ಅಯ್ಯೋ ಕಾಕ ಬ್ಯಾಡ ಬ್ರೇ ಅಬಲತ್ತ ಆಕಿಗೆ ನನ್ನೇನು ಹೊರ್ತಾನೆ ನಿಮ್ಮ ಓಯ್ ತೆಳ್ಳಗದನ ಬಡಕದನ ಅಂತ ಮಾತಾಡಬ್ಯಾ ಏನೊಂದು ಆ ವಾಯರ್ ಎಟ್ಟ್ ತೆಳಗೈತೆ ನೋಡಕ್ಕೆ ಮುಟ್ ನೋಡಿ ಎಲ್ಲ ಕಡೆ ಹೋಗಿ ಬರುತ್ತ ಹಂಗ ನಮ್ಮ ಕಾಕ ಬಡಕದನ ಅಂತ ನೀನು ಮತ್ತು ನೋಡು ಹೆಡ್ ನಿಮ್ ನಿಮ್ಮ ಕಾಕ ನನ್ನ ಹೊರತಾನೆ ನೋಡೋಣ ಏನು ಭಾಳ ಚೀಲ ಹೊರ್ತು ಬಿಟ್ರೆ ನನ್ನ ಹೊರ ಆಡ ಮನ್ಯಾಗ ಚಲೋ ಹೋದಳ ನೀನು ಬೇಕು ಹೋಗು ಸರಿ ಅಲ್ಲ ಕಾಕಾ ಹಿಡಿದು ಹಿಡದು ಗಟ್ಟು ಉಳ್ದ ಹಿಡಿದ ಹೇಳ್ಳಿ ಎದ್ರ ಕಮ್ಮಿ ಆಯ್ತು ಅವ್ನ ಅವನು ಹೊಸ ಮನೆ ಮ್ಯಾಗ ಇಟ್ಟು ಎರಡು ಸಾವಿರ ಲೀಟ್ರ್ ಸಿ ಹಿಂಡಿಯಾಕ ತಿಂಗ್ಳು ಎಲ್ಲ ಐತಿ ವರ್ಷಕ್ಕೆ ಇಷ್ಟು ಬೆಳಿ ಬೆಳಿತೀವಿ ಅಂತ ಹೇಳಾಕ ಬರತ್ತೆ ಇದಕ್ಕ ನೀ ಹೇಳ ಒಂದು ವರ್ಷಕ್ಕೆ ಎಷ್ಟು ಬೆಳಿ ಬೆಳಿತಾರ ನಮ್ಮ ರೈತರು ಸ್ವನ್ನಿ ಮಾಡಿ ಹೇಳಿ ಸ್ವನ್ನಿ ಇಲ್ಲ ಸ್ವನ್ನಿ ನಮ್ಮ ಕಡೆ ಹೆಂಗ್ ಗೊತ್ತನ ಮೂರು ಅವ ಹಿಂಗೆ ಯಾಕೆ ಮಾಡಿದ್ನೇಳು ಮೂರು ಸಾವಿರ ಕೊಡ್ತೀನಿ ಬಾ ಅನ್ನ ಅವ ಒಟ್ಟು ಮಾಡು ಮಂದಿ ನಮ್ಮ ಬೆನ್ನಿ ಕೇಳಿಲೆ ಹಿಂಗ ಮಾಡು ಮಂದಿ ಐತಿ ಈಗ ಅಯ್ಯೋ ನಾ ಯಾರನ್ನ ತಿಳ್ಕೊಂಡಿನ ಯಾರ ಅಂತ ಬೇರೆ ಐತಿ ಬೆಳಿ ಯಾವ್ಯಾವು ಈಕೆ ಯಾರ ಹೇಳ್ಕೊಟ್ಟಿದ ಖರೆ ಆದ್ರ ನಾಳೆ ನಿಮ್ಮನು ಸವಲತ್ತಿಗೆ ಓದ್ಬಿಡ್ತ ಮತ್ತ ನಾ ಯಾರ ನಮ್ಗ್ ಒಟ್ಟ ಗಣ ಮಕ್ಳು ಹೇಳ್ಬೇಡ್ರಿ ಗಂಡ ಮಕ್ಳಿಗೆ ಗಂಡ ಮಕ್ಳ ಸಪೋರ್ಟ್ ಇರಬೇಕ ಮತ್ತ ಆ ಆ ಶೇಂಗಾ ಹತ್ತಿ ಜೋಳ ಮೂರು ಆಮೇಲೆ ಬೆಳಿತೀರಿ ನೀವು ತೊಗರಿ ತೊಗರಿ ಬರೀ ತೊಗರಿ ನೋ ಇದೊಂದು ಬಿಟ್ರೆ ಬೇರೆನೋ ಗೊತ್ತಿಲ್ಲ ಈಗ అభి జీవన ఫస్ట్ ఒక హింగారి ముంగారి అన్నది అన్నోదు ఎరే ఇవ్ హా కర్కోని కవ ఏ

ಒಂದು ತಿಂಗಳ ಪಗಾರ ಒಂದು ಉಡ್ಲಿಕ್ಕೆ ಗಂಡ ಅಂತ ಏನು ತಿಂತಿರಿ ಹೊಟ್ಟಿಗೆ ಅನ್ನ ರೊಟ್ಟಿ ಪಲ್ಯ ಯಾಕ ಅನ್ಯಾಗ ತಿಂತೀವಿ ರೀ ಮತ್ತು ರೊಕ್ಕ ಅಷ್ಟೊಂದು ಬರಿ ತಗೊಂಡು ಏನು ಮಾಡೋಣ ನಾವು ರೊಕ್ಕನ ತಿನ್ಬೇಕು ಇಬ್ರು ಗಂಡ ಅಂತ ಐದೈದು ನೂರು ನೋಟ ಅದನ್ನ ಕೊಟ್ಬಿಟ್ಟು ಜೋಳ ಇನ್ನು ಗಂಡಗ ಲಕ್ಷ ಅಲ್ಲ ಎರಡು ಲಕ್ಷ ಅಲ್ಲ ಹತ್ತು ಲಕ್ಷ ಇದ್ರೆ ತಗೊಂಡ್ ಏನು ಮಾಡೋದೈತಿ ಹೆಂಗ ಜೀವನದಾಗ ನೀ ಬದುಕಬೇಕು ನಿನ್ನ ಗಂಡ ತಿಂಗಳ್ ಗುಟ್ಲೆ ಪಕಾರ ಬರ್ಬೇಕು ಅವನು ಜೀವಂತ ಇರಬೇಕಂದ್ರ ಭೂಮಿ ಮ್ಯಾಗ ನಮ್ಮ ರೈತರು ಬೆಳದಿದ್ದ ಬೆಳೀನ ತಿನ್ಬೇಕವ ಮಾಡ್ತಾವಿದ್ ಬೇಕಂತ ನೀವು ನಾವು ನೌಕರಿದಾರನ ಮದುವೆ ನಮ್ಮ ರೈತರು ಯಾರಾಗ ಕಮ್ಮಿ ಲಪಿಂಗ್ ಫ್ಯಾಷನ್ ಮಾಡ್ಬೇಕಂತ ನಿಂತಂದ್ರೆ ನಿನ್ನ ಗಂಡನ ಸೈಡ್ ಇಲ್ಲಿ ರೈತರದ ನಿನ್ನ ಗಂಡ ಇನ್ನೊಬ್ಬ ಸೆಲ್ಟ್ ಟ್ಡದ್ ಎರಡ್ ಲಕ್ಷ ರೂಪಾಯಿ ಪಗಾರ ತರತಾನ ನಮ್ಮ ಒಬ್ಬ ರೈತ ರೈತನ ಮಗ ಹುಟ್ಟಿದ ನೂರ್ ನೂರ ಮಂದಿಗೆ ತನ್ನ ಹೊಲ ಕೆಲಸ ಕೊಟ್ಟ ಮೇರಿತ ನಾವು ಊರಾಗ ಮತ್ತ ಆ ರೈತರು ಅಲ್ಯಾರ ರೈತರ ಮಕ್ಕಳು ಅಲ್ಯಾರ ನೌಕರಿ ಲಗ್ನಕ್ಕಿ ನಂತಿರಲ್ಲ ಎಲ್ಲರೂ ನಮ್ಮ ಮಂದಿ ಎಲ್ಲಾ ಒಕ್ಕಲ್ತನ ಮಾಡುದು ಬಿಟ್ಟ ಎಲ್ಲರೂ ನೌಕರಿನ ಅಂತ ಅಂತಿಟ್ಟು ಅವಾಗ ತಗೋತಾನ ಗೊತ್ತೈತಿ ನಿನ್ನಂತ ಪ್ಯಾಶನ್ ಮಾಡೋ ಹುಡುಗಾರ ಹೊಟ್ಟಿಗೆ ಮಣ್ಣು ತಿನ್ಬೇಕೈತಿ ಮತ್ತ ಒಕ್ಕಲಿಗ ಒಕ್ಕದಿದರೆ ಬಿಕ್ಕುವುದು ಜಗವೆಲ್ಲ ಒಬ್ಬ ಲಾಯರ್ ಆದ್ರೆ ನಾಲ್ಕು ಮಂದಿಗೆ ನ್ಯಾಯ ಕೊಡ್ತಾನ ಒಬ್ಬ ಪೊಲೀಸ್ ಆದ್ರೆ ಆದ್ರಾಕ್ ಕಲ್ ಹಿಡಿತಾನ ಇಂಜಿನಿಯರ್ ಆದ್ರೆ ಒಂದ್ ನಾಲ್ಕ ಮನಿ ಕಟ್ಟಬಹುದು ಡಾಕ್ಟರ್ ಆದ್ರೆ ಒಂದ್ ಐದು ಮಂದಿ ಪೇಶಂಟ್ ಬದುಕಿಸಬಹುದು ಆದ್ರೊಬ್ಬ ರೈತ ಆದ್ರ ಇವರೆಲ್ಲರಿಗೂ ಅಲ್ಲ ಇಡೀ ದೇಶಕ್ಕ ಅನ್ನ ಹಾಕುವಂತ ತಾಕತ್ ಯಾರಿಗೈತಿ ಅಂದ್ರೆ ಅದ ನಮ್ಮ ದೇಶದ ರೈತರಿಗೈತಿ ಭೂಮಿ ಮ್ಯಾಗ ನೀ ಏನು ಮರಿತಿಲ್ಲ ಗೊತ್ತಿಲ್ಲ ಎರಡು ಬ್ರ್ಯಾಂಡ್ ಮಾತ್ರ ಯಾವತ್ತು ಮರಿಬೇಡ ಯಾವ ಜೀವನದಾಗ ಯಾವ ಹೀರೋನು ಅಲ್ಲ ನನ್ನ ಪ್ರಕಾರ ನನ್ನ ಪಾಲಿ ಹೀರೋಗಳು ಎರಡ ಒಂದು ಗಡಿ ಕಾಯುವಂತ ನಮ್ಮ ಯೋಧರು ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು ಇವ್ ಎರಡ ಭೂಮಿ ಮ್ಯಾಗ ಬ್ರ್ಯಾಂಡೆಡ್ ಪರ್ಸನ್ಸ್ ಅಂದ್ರ ಬ್ಯಾರೆ ಯಾವನು ಯಾರೋ ಸರಿ ಸಾಟಿನ ಆಗಂಗಿಲ್ಲ ಮತ್ತಿವ್ ಯಾಕಂತ ಕೇಳ ಬರೇ ಮಗ್ಲ್ ನಾವು ವಿಮಾನಕ್ಕೆ ಕೇಳಿದ್ರು ಕೊಡೋದಿಲ್ಲ ಖಾಲಿಯಾಗಿ ಅವತ್ತು ಹೇಳ್ತಾನ ಹೌದಿಲ್ಲ ಮನಿ ಬಿಟ್ಟು ಮಠ ಬಿಟ್ಟು ಮಕ್ಕಳು ಬಿಟ್ಟು ಹೆಂಡ್ರನ್ ಬಿಟ್ಟು ಹುಟ್ಟಿದ ಊರು ಬಿಟ್ಟು ತನ್ನ ಜೀವನ ಪನಕ್ಕಿಟ್ಟ ಗಡಿ ಕಾಯುವಂತಾರ ಯಾರಂದ್ರೆ ಅದು ಭೂಮಿ ಮ್ಯಾಗ ನಮ್ಮ ರೈತರು ಅಣ್ಣ ಹಂಗ ಮಳಿ ಆಗತ್ತ ಇಲ್ಲ ಗೊತ್ತಿಲ್ಲ ಬೆಳಿ ಇಲ್ಲ ಗೊತ್ತಿಲ್ಲ ಸರ್ಕಾರ ನಾವು ಬೆಳೆದಂತ ಬೆಲೆಗೆ ಸರಿಯಾದ ಬೆಂಬಲ ಬೆಲೆ ಕೊಡುತ್ತಾ ಇಲ್ಲಾ ಗೊತ್ತಿಲ್ಲ ಸಾಲ ಆದ್ರೂ ತನ್ನ ಮನಿಗೆ ಅಟ್ಟ ಸಾಲ ಆಗ್ಲಿ ನಾ ಇನ್ನು ಅನ್ನೋ ಹರಿತೀನ ಹಗಲಿ ರಾತ್ರಿ ಬಿಸಿಲು ಮಳಿ ಗಾಳಿ ಏನೋ ಅಣ್ಣಾರ್ದ ತನ್ನ ಮನಿತನ ನಡಿತೈತ ಇಲ್ಲ ಗೊತ್ತಿಲ್ಲ ಇಡೀ ದೇಶ ನಡಿಲಿ ಅಂತ ದುಡದ್ ಹಾಕೋರು ಯಾರಂದ್ರ ಭೂಮಿ ಮ್ಯಾಗ ನಮ್ಮ ರೈತರ ಅಟ್ಟ ಮೊದಲ ರೈತರಿಗೆ ರೈತರ ಮಕ್ಕಳಿಗೆ ಬೆಲೆ ಕೊಡಕ್ಲೇರೋ ನಿಮ್ಮ ಹಿರದವಳು ಮಾತ್ರ ನಾನು ಬಾಯಿ ಐತಿ ಸುಮಾರು ನಮ್ಮ ಕೇಳ್ತೀನಿ ಆಮೇಲೆ ನಮ್ಮವನು ರೈತರದಾರ ಎಷ್ಟ್ ಬೆಳಿ ಬೆಳಿತಾಳ ಒಂದ್ ವರ್ಷಕ್ಕೆ ಕೇಳ್ತೀವಿ ಅಪಿ ನೀನ ಹೇಳ ನಿಮ್ಮಅಪ್ಪ ರೈತದನಿಲ್ಲ